ಲಿಂಗಾಯತರಾದವರು ಹಿಂದೂ ಅಂತ ಯಾಕೆ ಬರೆಸಬಾರ್ದು? ನಾವು ಹಿಂದೂ ಧರ್ಮವನ್ನು ಗೌರವಿಸ್ತೇವೆ, ಆದರೆ ಹಿಂದೂ ಧರ್ಮದಲ್ಲಿ ನಾಲ್ಕು ವರ್ಣಗಳಿದಾವೆ. ಒಂದು ಬ್ರಾಹ್ಮಣ, ಒಂದು ಕ್ಷತ್ರಿಯ, ಒಂದು ವೈಶ್ಯ, ಒಂದು ಶೂದ್ರ ಅಂತ. ಆದರೆ ನಾವೇನು ಲಿಂಗಾಯತರೇನಿದೇವಿ, ಅಂಗದ ಮೇಲೆ ಲಿಂಗಾಯನ ಕಟ್ಕೊಂಡೇವಿ. ಈ ಲಿಂಗಾಯತರು ಯಾರೂ ಬ್ರಾಹ್ಮಣರಲ್ಲ. ಆ ಬ್ರಾಹ್ಮಣರ ವರ್ಗದಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳಂಗಿಲ್ಲ. ಮತ್ತು ಲಿಂಗಾಯತರಾದವರು ಕ್ಷತ್ರಿಯರೂ ಅಲ್ಲ, ಆ ಕ್ಷತ್ರಿಯ ವರ್ಗದಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳೋದಿಲ್ಲ. ಲಿಂಗಾಯತರಾದವರು ವೈಶ್ಯರಲ್ಲ ಮತ್ತು ವೈಶ್ಯ ವರ್ಗದಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳೋದಿಲ್ಲ. ಇನ್ನು ನಾಲ್ಕನೇ ಡಬ್ಬಿ ಯಾವುದಂದ್ರೆ ಕೊನೆ ಡಬ್ಬಿ ಅಂದ್ರೆ ಶೂದ್ರ ಡಬ್ಬಿ. ನಾವೇನಾದರೂ ಲಿಂಗಾಯತರು ಹಿಂದೂಗಳಂತ ಬರ್ಸಿದ್ವಿ ಅಂದ್ರೆ ನಾವು ನಾಲ್ಕನೇ ಡಬ್ಬಿಗೆ ಹೋಗ್ಬೇಕು, ಶೂದ್ರ ಸ್ಥಾನಕ್ಕನ ಹೋಗ್ಬೇಕು. ಅದಕ್ಕೆ ಬಸವಣ್ಣವ್ರು ಹನ್ನೆರಡನೇ ಶತಮಾನದಲ್ಲಿ ಆ ಶೂದ್ರ ಸ್ಥಾನದಿಂದ ಹೊರಗಡೆ ತೊಗೊಂಬಂದರು. ಆ ಶೂದ್ರನಿಗೆ ಶಿಕ್ಷಣದ ಹಕ್ಕಿದ್ದಿದ್ದಿಲ್ಲ, ಆಸ್ತಿ ಹಕ್ಕಿದ್ದಿದ್ದಿಲ್ಲ, ಶೋಷಣೆ ಇತ್ತು. ಅದಕ್ಕಾಗಿ ಅವರು ಪಶುವಿನಂತೆ ಬದುಕ್ತಿದ್ರು ಹನ್ನೆರಡನೇ ಶತಮಾನದಲ್ಲಿ. ಅದಕ್ಕಾಗಿ ಇವರಿಗೆ ಶೂದ್ರ ವರ್ಗದವ್ರನ್ನ ನಾನು ರಕ್ಷಣೆ ಮಾಡ್ಬೇಕಾತಂದ್ರೆ ಇವನ್ನೆಲ್ಲ ಹೊರಗಡೆ ತೊಗೊಂಬಂದು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿ ಇವ್ರಿಗೆ ಕೊಡಬೇಕು ಅನ್ನುವಂಥ ಕಾರಣದಿಂದ ಅವರು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿ ಇವ್ರನ್ನೆಲ್ಲರನ್ನೂ ಸ್ವತಂತ್ರರನ್ನಾಗಿ ಮಾಡಿದರು. ಮತ್ತು ನಾವು ಹಿಂದೂ ಅಂತ ಬರೆಸಿದೀವಿ ಅಂದ್ರೆ ನಾವು ಹೊಳ್ಳಿ ಶೂದ್ರಾಗೆ ಹೋಗ್ತೇವೆ ಅದ್ರಾಗ. ಅದಕ್ಕಾಗಿ ಅಂಗದ ಮೇಲೆ ಲಿಂಗವನ್ನು ಕಟ್ಟಿಕೊಂಡಂಥವ್ರು ಹಿಂದೂ ಅಂತ ಬರೆಸುವಂಥ ಅಗತ್ಯತೆ ಇಲ್ಲ, ಮತ್ತು ನಾವು ಶೂದ್ರಾಗೆ ಇರಬೇಕಾಗತ್ತೆ ಅಲ್ಲಿ. ಅದಕ್ಕಾಗಿ ಹಿಂದೂ ಧರ್ಮನ ಗೌರವಿಸ್ತೇವೆ ನಾವು, ಆದರೆ ಲಿಂಗಾಯತರಾದವರು ಹಿಂದೂಗಳಂತೆ ಬರೆಸಬಾರ್ದು. ಮತ್ತು ಎರಡನೇದ್ದು ಅಂತಂದರೆ ಇತರೆ ಕಾಲಮ್ ಅಂತ ಏನೈತಿ, ಹನ್ನೊಂದನೇ ನಂಬರ್ ಇತರೆ ಕಾಲಮ್ ಅಂತ ಏನೈತಿ, ಅದ್ರಲ್ಲಿ ಇತರೆ ಅಂತ ಅದು ಕಾಲಮ್ ಹೆಸರೈತಿ. ಯಾಕಂತಂದ್ರೆ ಮೇಲಿಂದ ಒಂದು ಪಟ್ಟಿ ಐತಿ, ಏಳು ಎಂಟನೇ ತರಗತಿ ಪಟ್ಟಿ ಐತಿ, ಅವೆಲ್ಲ ಧರ್ಮದ ಹೆಸರು ಬರ್ದಾರ. ಆದ್ರೆ ಲಿಂಗಾಯತ ಅನ್ನುವಂಥ ಧರ್ಮದ ಹೆಸರು ಅದ್ರಾಗ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತಂದ್ರೆ ಲಿಂಗಾಯತ ಧರ್ಮ ಇದು ಸ್ವತಂತ್ರ ಧರ್ಮ ಆದರೂ ಕೂಡ ಇದು ಸಂವಿಧಾನದಿಂದ ಮಾನ್ಯತೆಯನ್ನು ಪಡೆದಿಲ್ಲ. ಸಂವಿಧಾನದಿಂದ ಮಾನ್ಯತೆಯನ್ನು ಪಡೆದಂಥ ಧರ್ಮಗಳ ಹೆಸರುಗಳು ಮಾತ್ರ ಅಲ್ಲಿ ನಮೂದಾಗ್ಯಾವು. ಆದರೆ ಇತರೆ ಅನ್ನುವಂಥ ಕಾಲಮ್ ಏನೈತಲ್ಲ, ಸಂವಿಧಾನದಿಂದ ಮಾನ್ಯತೆ ಪಡೆಯದಿದ್ರೂ ಕೂಡ ಹಲವು ಧರ್ಮಗಳು ನಮ್ಮ ದೇಶದಲ್ಲಿ ಇರಬಹುದು. ಅದಕ್ಕಾಗಿ ಸ್ವತಂತ್ರದ ಮಾನ್ಯತೆ ಪಡೆಯದಿದ್ರೂ ಕೂಡ ಆ ಧರ್ಮಗಳ ಅಸ್ತಿತ್ವ ಇರಲಿ ಅನ್ನುವಂಥ ಕಾರಣಕ್ಕಾಗಿ ಅವರು ಇತರೆ ಅನ್ನುವಂಥ ಕಾಲಮನ್ನು ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಲಿಂಗಾಯತ ಧರ್ಮ ಒಂದು ಮಾನ್ಯತೆ ಪಡೆಯಲಾರದಂಥ ಧರ್ಮ ಸಂವಿಧಾನದಿಂದ. ಅದಕ್ಕಾಗಿ ಅಲ್ಲಿ ನಾವು ಹನ್ನೊಂದನೇ ಕಾಲಮ್ನಲ್ಲಿ ಅದನ್ನು ಲಿಂಗಾಯತ ಅಂತ ಬರೆಸಲಿಕ್ಕೆ ನಮಗೆ ಅವಕಾಶ ಐತಿ. ಅದಕ್ಕಾಗಿ ಧರ್ಮ ಅಂತ ಬಂದಾಗ ನಾವು ಲಿಂಗಾಯತ ಅಂತ ಹನ್ನೊಂದನೇ ಕಾಲಮ್ನಲ್ಲಿ ನಾವು ಬರೆಸ್ಬೇಕು. ಮತ್ತು ಒಂಬತ್ತು ಹತ್ತು ಕಾಲಮ್ನಲ್ಲಿ ಜಾತಿ ಅಂತ ಐತಿ, ಆ ಜಾತಿ ನಮ್ದೇನು ಒಳಪಂಗಡ ಐತೋ ಅದನ್ನು ಬರೆಸ್ಬೇಕು. ಇದು ಲಿಂಗಾಯತ ಅನ್ನುವಂಥ ಪದವನ್ನು ನಾವು ಯಾಕೆ ಉಳಿಸ್ಬೇಕು ಅಂತಂದ್ರೆ ಮುಂದೆ ಸ್ವತಂತ್ರ ಧರ್ಮದ ಹೋರಾಟ ನಿರಂತರವಾಗಿ ಐತಿ. ಇದು ಇದು ನೂರಾರು ವರ್ಷದಿಂದ ಬಂದಂಥ ನಿರಂತರವಾದಂಥ ಹೋರಾಟ.
ಈ ಹೋರಾಟ ಮಾಡಬೇಕು ಅಂತಂದ್ರೆ ಇನ್ನೂ ಎಷ್ಟು ವರ್ಷ ಆಗೋದು ಗೊತ್ತಿಲ್ಲ. ಆದರೆ ಅಲ್ಲಿ ಮಟನೂ ಲಿಂಗಾಯತ ಪದವನ್ನು ಉಳಿಸ್ಬೇಕಾಗೈತಿ. ನಾವೇನಾದರೂ ಲಿಂಗಾಯತ ಪದ ಅನ್ನೋದು ಉಳಿಲಿಲ್ಲ ಅಂತಂದ್ರೆ, ನಾವು ಸ್ವತಂತ್ರ ಕೊಡ್ರಿ ನಮಗಂತ ಅಪ್ಲಿಕೇಶನ್ ಹಿಡ್ಕೊಂಡು ಹೋದ್ರೆ ನಿಮ್ಮ ನಮ್ಮ ದೇಶದಲ್ಲಿ ಲಿಂಗಾಯತರೇ ಇಲ್ಲ ಅಂತ ಹೇಳಿಬಿಡ್ತಾರೆ. ಯಾಕಂದ್ರೆ ಅದ್ರಾಗ ಇರಂಗೇ ಇಲ್ಲ, ಎಲ್ಲ ಏನೇನೋ ಬರ್ಸ್ಕೊಂಡು ಹೋಗ್ಬಿಟ್ಟಿರ್ತೇವೆ. ಅವಾಗ ಸ್ವತಂತ್ರ ಧರ್ಮದ ಕನಸು ಎಲ್ಲ ಭಗ್ನ ಹೋಗ್ಬಿಡ್ತೈತಿ. ಅದಕ್ಕಾಗಿ ನಾವು ಸ್ವತಂತ್ರ ಧರ್ಮೀಯರಾದ್ರಂದ್ರೆ ಒಂದು ನಾನು ಲಿಂಗಾಯತರು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ಜನಾಂಗ, ನಮ್ಮ ಲಿಂಗಾಯತ ಜನಾಂಗ ಏನಾದರೂ ಸುಖವಾಗಿ ಬದುಕಬೇಕಾಗಿತ್ತಂದ್ರೆ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆತಂದ್ರೆ ಇಡೀ ನಮ್ಮ ಸಮಾಜ ಸುಖವಾಗಿ ಬದುಕ್ತತಿ, ಲಿಂಗಾಯತ ಧರ್ಮ ಸುಖವಾಗಿ ಬದುಕ್ತತಿ, ಲಿಂಗಾಯತ ಜನ ಸುಖವಾಗಿ ಬದುಕ್ತಾರೆ. ಇಲ್ಲ ಅಂದ್ರೆ ಆರ್ಥಿಕವಾಗಿ ಭಾಳ ಕಷ್ಟವನ್ನು ಅನುಭವಿಸ್ತಾರೆ. ಯಾಕಂದ್ರೆ ಲಿಂಗಾಯತರು ಎಲ್ಲ ವ್ಯಾಪಾರ ಕಳ್ಕೊಂಡ್ಬಿಟ್ಟಾರೆ, ಈಗ ಅಷ್ಟು ಏನೂ ವ್ಯಾಪಾರ ಇಲ್ಲ, ಅಲ್ಲೆಲ್ಲ ರಾಜಸ್ಥಾನಿಗಳು ಬಂದುಬಿಟ್ರೆ ವ್ಯಾಪಾರದಾಗ. ಆದ್ರೆ ಲಿಂಗಾಯತರು ಕೃಷಿ ಭೂಮಿಯನ್ನು ಕಳ್ಕೊಂಡಾರ. ಈ ಕೃಷಿ ಭೂಮಿ ಐದುನೂರು ಎಕರೆ ಮುನ್ನೂರು ಎಕರೆ ಇತ್ತು, ಈಗ ಐದು ಎಕರೆ ಇಲ್ಲ ಲಿಂಗಾಯತರಿಗೆ. ಈಗ ಕೃಷಿಯನ್ನು ಕಳ್ಕೊಂಡಾರ, ವ್ಯಾಪಾರವನ್ನು ಕಳ್ಕೊಂಡಾರ. ಕೊನೆಗಿರೋದು ನಮಗೇನಂದ್ರೆ ಶಿಕ್ಷಣ ಒಂದೈತಿ. ಆ ಶಿಕ್ಷಣದಿಂದ ಮಕ್ಕಳು ಶಿಕ್ಷಣ ಪಡೆದ್ರಂತಂದ್ರೆ ಎಲ್ಲರೂ ಒಂದು ನೌಕರಿ ಸಿಗ್ತೈತಿ, ಅದಕ್ಕಾದ್ರೂ ಬದುಕಲಿಕ್ಕೆ ಹಾದೈತಿ. ಅದಕ್ಕಾಗಿ ಸ್ವತಂತ್ರ ಧರ್ಮ ಆತಂದ್ರೆ ಮುಂದೆ ನಮ್ಮ ಹುಡುಗರು ಏನೈತಲ್ಲ, ನಮ್ಮ ಜನಾಂಗ, ನಮ್ಮ ಮಕ್ಕಳು ಸುಖವಾಗಿ ಬದುಕಬೇಕಾದ್ರೆ ಸ್ವತಂತ್ರ ಧರ್ಮ ಆಗಲೇಬೇಕು. ಆದ್ರೆ ನಮ್ಮ ಜನಾಂಗ ಬದುಕ್ತೈತಿ, ಇಲ್ಲ ಅಂದ್ರೆ ಭಾಳ ಕಷ್ಟ ಆಕತಿ. ಅದಕ್ಕಾಗಿ ಈ ಸ್ವತಂತ್ರ ಧರ್ಮ ಆಗಬೇಕಾತಂದ್ರೆ ಲಿಂಗಾಯತ ಪದವನ್ನು ಉಳಿಸ್ಬೇಕಾಗತಿ. ನಾವು ಇದನ್ನೇನಾದ್ರು ಬರ್ಸ್ಲಿಲ್ಲ ಅಂತಂದ್ರೆ, ಇದು ಉಳಿಲಿಲ್ಲ ಅಂದ್ರೆ ಸ್ವತಂತ್ರ ಧರ್ಮ ಆಗೋದು ಆಗಂಗೇ ಇಲ್ಲ, ನಾವು ಎಂದೂ ಉದ್ಧಾರ ಆಗಂಗಿಲ್ಲ. ಅದಕ್ಕಾಗಿ ಸ್ವತಂತ್ರ ಧರ್ಮ ಆಗಬೇಕು ಅಂದ್ರೆ ಲಿಂಗಾಯತ ಪದ ಉಳಿಬೇಕು. ಅದು ಉಳಿಬೇಕು ಅಂತಂದ್ರೆ ಈಗ ನಾವು ಜನಗಣತಿಯಲ್ಲಿ ಏನೈತಲ್ಲ, ಲಿಂಗಾಯತ ಧರ್ಮದ ಲಿಂಗಾಯತ ಅಂತ ಪದವನ್ನ ನಾವು ಹನ್ನೊಂದನೇ ಕಾಲಮ್ನಲ್ಲಿ ಬರ್ಸ್ಬೇಕು. ನಾವು ಉಳಿಸ್ಕೊಂತ ಹೋದ್ವಿ ಅಂದ್ರೆ ಇನ್ನಿಲ್ಲ ಒಂದಿಲ್ಲ ಒಂದ್ ದಿವಸ ಅದೇನಾಕತಿ ಅಂತಂದ್ರೆ ಸ್ವತಂತ್ರ ಧರ್ಮ ಆಕತಿ. ಅದು ಉಳಿಲಿಲ್ಲ ಅಂದ್ರೆ ಸ್ವತಂತ್ರ ಧರ್ಮ ಕನಸು ಭಗ್ನ ಆಕತಿ. ಅದಕ್ಕಾಗಿ ದಯವಿಟ್ಟು ಸಮಾಜ ಬಾಂಧವರಲ್ಲಿ ಈಗೇನು ಈ ಜಾತಿ ಗಣತಿ ಲಿಂಗಾಯತ ಅಂತ ಪದ ಬರೆಸಿದ್ರೆ ನಮಗ ಇದು ಸಿಗಂಗಿಲ್ಲ, ಮೀಸಲಾತಿ ಸಿಗಂಗಿಲ್ಲ ಅಂತಾರೆ. ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಅದು ಜಾತಿ, ನಮ್ಮ ಜಾತಿ ಅಂದ್ರೆ ಲ-, ದಾಖಲೆ, ಶಾಲಾ ದಾಖಲೆ, ಎಲ್ ಸಿ ಸರ್ಟಿಫಿಕೇಟ್ ಅಂತ ಐತೆ ನಮ್ದು, ಎಲ್ ಸಿ ಲಿವಿಂಗ್ ಸರ್ಟಿಫಿಕೇಟ್ ಅಂತ. ಆ ಲಿವಿಂಗ್ ಸರ್ಟಿಫಿಕೇಟ್ ಅನ್ನು ನೋಡಿ ನಮಗೆ ಜಾತಿ ಪ್ರಮಾಣ ಪತ್ರ ಕೊಡ್ತಾರೆ. ಆದ್ರೆ ನಾವು ಜಾತಿ ಗಣತಿಯಲ್ಲಿ ನಾವು ಯಾವ ಧರ್ಮ ಬರ್ಸೇವೆ ಅಂತ ನೋಡಿ ನಮಗೆ ಜಾತಿ ಸರ್ಟಿಫಿಕೇಟ್ ಕೊಡಂಗಿಲ್ಲ, ಅದನ್ನ ದಾಖಲೆಯನ್ನ ಅದನ್ನ ಗಣನೆಗೆ ತಗೊಳಂಗಿಲ್ಲ. ಅದಕ್ಕಾಗಿ ಲಿಂಗಾಯತ ಧರ್ಮೀಯರು ಎಷ್ಟು ಮಂದಿ ಅದಾರ, ಯಾವ ಯಾವ ಧರ್ಮೀಯರು ಎಷ್ಟು ಮಂದಿ ಅದಾರ ಅನ್ನೋ ಕಾರಣಕ್ಕಾಗಿ ಸಂಖ್ಯೆ ಇರಲಿ ಅಂತ ಇದಕ್ಕೆ ಗಣತಿ ಶುರು ಮಾಡ್ಯಾರ. ಆದ್ರೆ ನಮ್ಮ ಲಿವಿಂಗ್ ಸರ್ಟಿಫಿಕೇಟ್ ಅನ್ನು ನೋಡಿ ಜಾತಿ ಪ್ರಮಾಣ ಪತ್ರ ಕೊಡ್ತಾರೆ. ಇದರಲ್ಲಿ ಲಿಂಗಾಯತ ಅಂತ ಬರೆಸಿದ್ರೆ ಎಂದೂ ಕೂಡ ಇವರ ಮೀಸಲಾತಿ ಹೋಗಂಗಿಲ್ಲ. ಇದು ಸ್ಪಷ್ಟ ಐತಿ, ಎಲ್ಲಾ ತಜ್ಞರು ಹೇಳಿದ್ದಾರೆ, ಇದು ಸಹಜವಾಗಿಯೂ ಐತಿ. ಅದಕ್ಕಾಗಿ ಧೈರ್ಯವಾಗಿ ಲಿಂಗಾಯತರಾದವರು ಲಿಂಗಾಯತ ಪದವನ್ನು ಭರಿಸಿ ಲಿಂಗಾಯತನ ಪದವನ್ನು ಉಳಿಸ್ಬೇಕು, ಮುಂದೆ ಸ್ವತಂತ್ರಕ್ಕೆ ಅನುಕೂಲ ಆಗತಿ ಅನ್ನೋದನ್ನ ಒಂದು ಮಾತು ಹೇಳಿ ಮಾತು ಮುಗಿಸ್ತೇನೆ. ಶರಣು ಶರಣಾರ್ಥಿ.